ನಮಸ್ಕಾರ ಫ್ರೆಂಡ್ಸ್, ಬರ್ರಿ ಇವತ್ತು ಒಂದು ವಿಶೇಷವಾದ ಪ್ಲೇಸಿಗೆ ಬಂದೀವಿ. ಇಲ್ಲಿ ಒಂದು ಕಾಡ್ನ್ಯಾಗ ಬಂದೀವಿ. ಒಂದು ಯಾವುದೋ ಒಂದು ಹಣ್ಣಿನ ಗಿಡ ಐತೆ ಅಂತ ಹೇಳ್ಯಾರ, ಅದನ್ನು ತೋರಿಸ್ತೇನೆ ನಿಮ್ಗೆ. ಅದೇ ಯಾವಾಗ ಗೊತ್ತಾತಪ್ಪ ಅಂತಂದ್ರೆ ಆ ಹಣ್ಣಿನ ಗಿಡ ಯಾವುದು, ಅದು ಎದಕ್ಕೆ ಉಪಯೋಗ ಬರ್ತದೆ ಅಂತಕ್ಕಂಥದ್ದನ್ನು ನಿಮ್ಗೆ ಒಂದು ಕಮೆಂಟ್ ಮಾಡಿರಿ ನಿಮ್ಗೆ. ಬರ್ರಿ ನೋಡೋಣ ಈ ಕಡೆ ಕಾಡು ಹೆಂಗೈತಿ. ಬರ್ರಿ ಇಲ್ಲಿ ಇಲ್ಲಿ ಐತಿ ಗಿಡ ಐತಿ, ತೋರಿಸ್ತೇನೆ ನಿಮ್ಗೆ ಹೆಂಗೈತೆ ಅಂತೇಳಿ. ನೋಡ್ರಿಪ್ಪ, ಹಂಗೆ ಕಲ್ಲು ಅದಾವು, ಕಲ್ಲು ಗಡ್ಡೆ ಆಗೈತಿ ಗಿಡ ಇದು. ಇಲ್ಲಿ ಐತಿ ನೋಡ್ರಿ ಹಣ್ಣು. ಇದು ಯಾವ ಹಣ್ಣು ಅಂತಕ್ಕಂಥದ್ದನ್ನು ನೀವು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ಗಿಡ ಎಲ್ಲ ಮುಳ್ಳು ಇರ್ತೈತಿ ಉದ್ದಂದ. ಇಲ್ಲೆಲ್ಲ ನೋಡ್ರಿ ಎಷ್ಟು ಹಣ್ಣುಗಳದಾವ ಬಿಟ್ಟಾವ. ಹಾಂ, ಇಲ್ಲೆಲ್ಲ ನೋಡ್ರಿ ನಮ್ಮ ಅಜ್ಜಾರೆಲ್ಲ ಹಿಂದೆ ಈ ಹಣ್ಣು ತಿಂತಿದ್ರಂತ. ಆದ್ರೆ ಇವತ್ತು ನಾವು ಏನು ಮಾಡಕತ್ತೀವಿ, ಹಣ್ಣನ್ನು ಏನು ಯಾರೂ ತಿನ್ನಂಗಿಲ್ಲ. ಅದಕ್ಕೆ ಏನು ಮಾಡ್ತೈತಿ, ಮನುಷ್ಯಾಗ ಅನೇಕ ರೋಗಗಳು ಬರಕತ್ತಾವ. ಇಲ್ಲಿ ನೋಡ್ರಿ ಇದ ಹಣ್ಣುಗಳು ಇಲ್ಲೆಲ್ಲ ನೋಡ್ರಿ ಎಷ್ಟು ಫುಲ್ ಗಿಡ ತುಂಬನೂ ತುಂಬ್ಯಾವ. ಕಡದ್ರ ಒಂಥರ ಈಗ ಗಿಚ್ಚಲನ್ ತಿಂತೀವಲ್ಲ ಆ ರೀತಿಯಾಗಿ ಇದು ಆಗುತ್ತೆ ಬಾಯೊಳಗೆ. ಮನುಷ್ಯನ ದೇಹಕ್ಕೆ ನಮ್ಮ ಅಜ್ಜರೆಲ್ಲ ಮೊದಲು ತಿಂತಿದ್ರು ಇದನ್ನು. ಬಟ್ ಇವತ್ತು ಏನು ಮಾಡತ್ತೀವಿ ನಾವು, ಈ ಹಣ್ಣು ಕಾಡ್ನ್ಯಾಗ ಬರಂಗಿಲ್ಲ, ಎಲ್ಲ ಹಣ್ಣುಗಳು ತಿನ್ನಂಗಿಲ್ಲ ಅಂದ್ಮೇಲೆ ಮನುಷ್ಯನ ಆಯುಷ್ಯ ಕಡಿಮೆ ಆಗತೈತಿ. ಮನುಷ್ಯನ ಆಯುಷ್ಯ ಜಾಸ್ತಿ ಆಗತ್ತೆ ಅಂತೇಳಿ ನಮ್ಮ ಅಜ್ಜಾರು ಮೊದಲು ಮಾತಾಡ್ತಿದ್ರು. ಬಟ್ ನೋಡಿರಿ ನೀವು ಯಾವ್ದು ಮತ್ತು ಇನ್ನೂ ಎದಕ್ಕೆ ಉಪಯೋಗ ಬಂದಿತ್ತಪ್ಪ ಅಂತಂದ್ರೆ ಈ ವಿಡಿಯೋ ತೆಳಗೆ ಒಂದು ಕಮೆಂಟ್ ಮಾಡಿರಿ, ನೋಡೋಣ ಏನೈತೆ ಅಂತ ತಿಳ್ಕೊಂಡು. ವಿಡಿಯೋ ನಿಮಗೆ ಇಷ್ಟ ಅನ್ಸಿತಪ್ಪ ಅಂತಂದ್ರೆ ನಿಮ್ಗೊಂದು ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.